ಎಲ್ಲ ಮಾಧ್ಯಮದವರಿಗೂ ಹಾಗೂ ಚಿತ್ರ ಮಾಧ್ಯಮದವರೆಲ್ಲರೂ ಕೂಡ ನಮಸ್ಕರಿಸ್ತಾ, ಆ ದಿನಾಂಕ ಹದಿಮೂರನೇ ತಾರೀಕು, ಇದೇ ತಿಂಗಳು ಹದಿಮೂರನೇ ತಾರೀಕು ಆ ಏನು ಕುಡಿಯುವ ನೀರು ಇರ್ತಕ್ಕಂಥ ಕ್ಯಾರಿಬೋ, ಆ ನೀರು ಸಪ್ಲೈ ಮಾಡ್ತಕ್ಕಂಥ ಕ್ಯಾರಿಬೋ ಕಂಪನಿಯ ಒಂದು ಪೌಚ್ನಲ್ಲಿ ಆ ನಟ್ಬೋಲ್ಟ್ ಬಂದಿತ್ತು. ಆ ನಟ್ಬೋಲ್ಟ್ ಪ್ರಕರಣದ ಕುರಿತು ನಾವು ಸರ್ಕಾರಿ ಅಧಿಕಾರಿ ಅಧಿಕಾರಿಗಳಿಗೆ ಆ ವಿಷಯವನ್ನು ತಿಳಿಸಿದಾಗ ಆ ಸರ್ಕಾರಿ ಅಧಿಕಾರಿಗಳು ಕೂಡ ಬಂದು ಆ ಸ್ಥಳದಲ್ಲಿ ಅದನ್ನು ಸ್ಥಾನಿಕವಾಗಿ ಪರಿಶೀಲನೆ ಮಾಡಿ ಅದನ್ನು ಮುಂದಿನ ಕ್ರಮವನ್ನು ಕೂಡ ಅವರು ಕೈಗೊಂಡಿದ್ರು. ಅದಕ್ಕೆ ತಕ್ಕಂತೆ ನಾವು ಕೂಡ ಅಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಒಂದು ಸಾರಿ ಆಗಲೇ ಈಗ ಅವರ ಒಂದು ಆ ಕೋರ್ಟಲ್ಲಿ ಅದಕ್ಕೆ ತಪ್ಪಿದ ಅದಕ್ಕೆ ಆದಂಥ ವಿವರಣೆಯನ್ನು ಕೂಡ ಅವರು ಕೂಡ ಕೊಟ್ಟಿದ್ದಾರೆ. ಫ್ಯಾಕ್ಟ್ರಿಯವರು ಕೂಡ ಬಂದಿದ್ರು, ತಪ್ಪಾಗಿದೆ ಅಂತ ಕೂಡ ಹೇಳಿದ್ದಾರೆ. ಅವರು ಕೂಡ ಅದು ನೀರು ಶುದ್ಧವಾಗಿಲ್ಲ ಅಂತಕ್ಕಂಥ ಒಂದು ಆ ಕೇಸನ್ನ ಆ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದ್ರ ಮೇಲೆ ದಾಖಲೆಯನ್ನ ಹಾಕಿದ್ದಾರೆ. ಅದಾದ ನಂತರ ನಾವು ತಿರ್ಗಾ ಇಲ್ಗಲ್ಲಿಗೆ ಬಂದ ಮೇಲೆ ಆ ಏನು ಗೊರ್ಬಾಳಲ್ಲಿರ್ತಕ್ಕಂಥ ಆ ಕ್ಯಾರಿಬೋ ನೀರಿನ ಫ್ಯಾಕ್ಟ್ರಿ ಇದೆ, ಆ ಒಂದು ನೀರಿನ ಫ್ಯಾಕ್ಟ್ರಿಗೆ ಆ ಗ್ರಾಮ ಪಂಚಾಯತಿಯಿಂದ ಕೊಡ್ತಕ್ಕಂಥ ಏನು ಲೈಸೆನ್ಸ್ ಇತ್ತು, ಆ ಲೈಸೆನ್ಸ್ನ ಬಗ್ಗೆ ಮುಗಿದಿದೆ ಅಂತ ಕೇಳಿಕಂತ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕೆಲಸಗಾರರು ಕೂಡ ಮೊದಲಿಗೆ ಅಶೋಕಣ್ಣ ಮತ್ತೆ ಮಾಂತೇಶಣ್ಣ ಅವರು ಕೂಡ ಹೋದಾಗ ಬಂದು ಎಲ್ಲರೂ ಒಟ್ಟಿಗೆ ಬಂದು ಅವ್ರನ್ನ ಸುತ್ಕೊಳ್ತಾರೆ. ಸುತ್ಕೊಂಡು ಆ ಮಾತಿನ ಮುಖಾಂತರ ಅವ್ರ ಮೇಲೆ ದೌರ್ಜನ್ಯವನ್ನು ಎಸಗ್ತಾರೆ. ಇಲ್ಲ, ನೀವು ಈ ಒಂದು ನಟ್ಬೋಲ್ಟ್ ಪ್ರಕರಣದ ಹೋರಾಟವನ್ನು ಮಾಡೋದ್ರ ಕುರಿತಾಗಿ ಇವತ್ತು ಫ್ಯಾಕ್ಟ್ರಿ ಬಂದಾಗಿದೆ, ನಮ್ಮ ಕೆಲಸದಿಂದ ವಂಚನೆ ಆಗಿದೆ, ಕೆಲಸದಿಂದ ತೆಗೆದುಹಾಕಿದ್ದಾರೆ, ಹೀಗಾಗಿ ನಮಗೆ ಕೆಲಸವನ್ನ ಕೊಡ್ರಿ, ನೀವೇ ಕೆಲಸನ ಕೊಡಬೇಕು, ನಮ್ಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸ್ಯಾಲ್ರಿ ಇದೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಆಯ್ತು ಸರಿ, ಇನ್ನು ಹೆಣ್ಮಕ್ಳೆಲ್ಲರೂ ಇದಾರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ವಾತಾವರಣವನ್ನ ಆ ಸಮಾಧಾನ ಮಾಡ್ಲಿಕ್ಕೋಸ್ಕರ ಆಯ್ತು ನಾವು ಮುಂದೆ ಇದನ್ನ ಯೋಚನೆ ಮಾಡಿ ಹೇಳಿ ಬರ್ತೀವಿ ಅಂತ ತಿರ್ಗಾ ಬಂದು ಹೊರಗಡೆ ಬಂದು ಒಂದು ಐದತ್ತು ನಿಮಿಷ ಆಗಿರ್ಲಿಲ್ಲ, ಮತ್ತೆ ಮಹಾಂತೇಶ ಮಂಗುಲ್ಕುಂಟಿ ಅವ್ರ ಮನೆ ಹತ್ರ ಅಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿಲಿರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಒಂದು ಅರವತ್ತರಿಂದ ಹೆಚ್ಚು ಹೆಚ್ಚು ಜನ ಮನೆ ಹತ್ರ ಬಂದು ಅಲ್ಲಿ ಧರಣಿ ಕೂಡ್ತಾರೆ. ಇಲ್ಲ, ನೀವೇ ಮಾಡಿದಿರಿ, ನೀವೇ ಮಾಡಿದ್ರೆ ನಮ್ಗೆ ಮತ್ತೆ ಕೆಲಸ, ಅದೇ ಮಾತುಗಳನ್ನ ಮತ್ತೆ ಅವ್ರು ತಿರ್ಗಾ ಹೇಳೋದು, ಮತ್ತೆ ನಮ್ಗೆ ಕೆಲಸವನ್ನ ನೀವು ಕೊಡ್ತೀನಿ ಅಂತ ಹೇಳಿದಿರಿ, ಕೆಲಸ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡಿದ್ದಾರೆ ಅವರು. ಹೀಗಾಗಿ ಅದೇನಾಗಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ತಪ್ಪು ನಡೆದಂಥ ಸಂದರ್ಭದಲ್ಲಿ ಹೋರಾಟಗಾರರು ಏನಾದರೂ ಹೋರಾಟವನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ತರ ಒಂದು ತೊಂದರೆಗಳನ್ನ ಮಾಡೋದ್ರಿಂದ ಹೋರಾಟಗಾರರಿಗೆ ಬೆಲೆ ಇಲ್ಲ ಅಂತಕ್ಕಂಥದ್ದು ಒಂದು ಕಡೆ ಕಾಣ್ತಿದೆ. ಮತ್ತು ಇದನ್ನ ಆ ಫ್ಯಾಕ್ಟರಿಯ ಮಾಲೀಕರೇ ದುರುದ್ದೇಶವಾಗಿ ಇದನ್ನ ಮಾಡ್ತಿದ್ದಾರೆ. ಕಾರಣ ಯಾಕಂತ ಹೇಳಿದ್ರೆ, ಅರವತ್ತರಿಂದ ಎಪ್ಪತ್ತು ಜನ ನಿನ್ನೆ ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಮಾಂತೇಶ್ ಮಂಗುಲ್ಕುಂಟಿ ಅವರ ಮನೆ ಹತ್ರ ಬಂದಾಗ ನಾವು ನೋಡಿದ ಹಾಗೆ ಅವ್ರು ಅಲ್ಲೇ ಕೆಲಸ ಮಾಡೋರು ಕೆಲಸ ಮಾಡೋರು ಅಂತ ಹೇಳ್ತಿದ್ದಾರೆ. ಒಬ್ಬರ ಕೊರಳಲ್ಲಿ ಕೂಡ ಕ್ಯಾರಿಬೋ ಕಂಪನಿ I D card ಕಾಣ್ತಿಲ್ಲ. ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸ್ಯಾಲ್ರಿ ಇದೆ ಅಂತ ಹೇಳ್ತಿದ್ದಾರೆ. ಅವ್ರು ಮಾತಾಡೋದು ಕೇವಲ ಮತ್ತೆ ತಪ್ಪನ್ನ ತಾವೇ ಹೊತ್ಕೊಳ್ತಾರೆ, ನಾವೇ ನಟ್ ಬೋಲ್ಟ್ ಹಾಕಿದೀವಿ, ಮಾಲೀಕರದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಒಂದು ಕಡೆಗೆ ಅವ್ರ ಕಂಪ್ನಿನೇ ಮುಚ್ಚ, ನೀರಿನ ಕಂಪ್ನಿಯನ್ನು ಮುಚ್ಚಾಕ್ಬೇಕು ಅಂತ ಬಂದಿದಾರ, ಅಥವಾ ನಮ್ಮನ್ನ ನಮ್ಮ ಮೇಲೆ ಏನೋ ದೋಷಾರೋಪಗಳನ್ನ ಹಾಕ್ಬೇಕು ಅಂತ ಅವರು ಬಂದಿದಾರ. ತಾವೇ ಒಪ್ಕೊಳ್ತಿದ್ದಾರೆ, ನಾವೇ ನಟ್ ಬೋಲ್ಟ್ ಹಾಕಿದೀವಿ, ಇದರಲ್ಲಿ ಮಾಲೀಕರದೇನು ತಪ್ಪಿಲ್ಲ, ಹೀಗಾಗಿ ನಮ್ಮನ್ನ ಕ್ಷಮಿಸ್ಬಿಡಿ, ಇದೊಂದು ಸಾರಿ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅವ್ರು ಹೇಳ್ತಾರೆ, ನೀವು ನಟ್ ಬೋಲ್ಟ್ ಹಾಕಿದ್ರೆ ಯಾರಾದ್ರೂ ಈ ನೀರನ್ನು ಕುಡಿದು ಏನಾದ್ರೂ ಪ್ರಾಣಕ್ಕೆ ಹಾನಿ ಆದ್ರೆ ಆಗ್ಲಿ ಬಿಡಿ, ಅದಕ್ಕೇನು ತೊಂದರೆ ಇದೆ, ಇದೊಂದು ಸಾರಿ ನಮ್ಮನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಇದ್ರ ಎಲ್ಲೋ ಒಂದ್ ಕಡೆಗೆ ಅಲ್ಲಿ ಮಾಲೀಕರು ಕೂಡ ಆ ನೀರಿನ ಫ್ಯಾಕ್ಟರಿ ಕಡೆಗೆ ಸರಿಯಾಗಿ ಗಮನ ಹರಿಸ್ತಿಲ್ಲ, ಆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರು ಕೂಡ ಸರಿಯಾಗಂತ ಕೆಲಸವನ್ನು ನಿರ್ವಹಿಸ್ತಿಲ್ಲ. ಹೀಗಾಗಿ ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಕ್ಯಾರಿಬೋ ನೀರು ಕುಡಿಯಕ್ಕೆ ಸದ್ಯವಾಗಿ ಯೋಗ್ಯವಲ್ಲ, ಶುದ್ಧವಲ್ಲ. ಹೀಗಾಗಿ ಆ ಕ್ಯಾರಿಬೋ ಕಂಪನಿಯನ್ನ ಸರ್ಕಾರದವರು ಆದಷ್ಟು ಬೇಗನೆ ಮುಚ್ಚಬೇಕು ಅಂತೇಳಿ ನಾವು ಈ ಮೂಲಕ ಆದೇಶವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಮತ್ತು ಈ ತರದ ಹೋರಾಟಗಾರರ ಮನೆಯ ಮುಂದೆ ಬಂದು ಕೂತ್ಕೊಳ್ತಕ್ಕಂಥ ಕೆಲಸವನ್ನ ಅಲ್ಲಿಯ ಸಿಬ್ಬಂದಿಗಳು ಅಥವಾ ಫ್ಯಾಕ್ಟರಿಯ ಮಾಲೀಕರು ಮಾಡಿದ್ದೇ ಆದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಿಂದ ಪ್ರತಿಯೊಬ್ಬ ಕರವೇ ಕಾರ್ಯಕರ್ತರನ್ನ ಕರೆದು ಆ ಒಂದು ಆ ಕಾರ್ಮಿಕರ ಮನೆಯ ಮುಂದೆ ಹಾಗೂ ಆ ಫ್ಯಾಕ್ಟರಿ ಮುಂದೆ ಕೂರ್ಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಎಚ್ಚರಿಕೆಯನ್ನು ನೀಡಲಾಗ್ತದೆ. ಧನ್ಯವಾದಗಳು.
ಏನು ಈ ಇಲ್ಲಿವರೆಗಾದರೂ ನಮ್ಮ ಹುನಗುಂದ ತಾಲೂಕು ಅಧ್ಯಕ್ಷರು ಎಲ್ಲ ರೀತಿಯಿಂದ ಹೇಳಿದ್ರು ಅದನ್ನು ಯಾವ ಥರ ಆಗಿದೆ ಅನ್ನೋದು. ಬಹುಶಃ ಈ ದೇಶದಲ್ಲಿ ಹೋರಾಟಗಾರರಿಗೆ ಮರ್ಯಾದೆ ಅಥವಾ ಒಂದು ಗೌರವ ಕೊಡುವಂಥದ್ದು ಇಲ್ಲ ಅನ್ನೋದು ನಿನ್ನೆಯ ಪ್ರಕರಣದಲ್ಲಿ ಗೊತ್ತಾಗ್ತತೆ. ಯಾಕಂತಂದ್ರೆ ಇವತ್ತು ಕೆಟ್ಟದ್ದು ಆಗಿದೆ, ಅನ್ಯಾಯ ಆಗಿದೆ ಅಂತಂದು ಇವತ್ತು ಹೋರಾಟಗಾರರು ಹೋರಾಟ ಮಾಡಿದ್ರೆ ಹೋರಾಟಗಾರರ ಮನೆ ಮುಂದೆ ಬಂದು ಕುತ್ಕೊಳ್ಳುವಂಥ ಕುರುಸುವಂಥ ವ್ಯವಸ್ಥೆ ಕೆಲವೊಂದಿಷ್ಟು ಬುದ್ಧಿ ಇಲ್ಲಾರ್ದ ಅವಿವೇಕಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕ್ಯಾರಿಬೋನಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಸೈಜಿನ ಒಂದು ನಟ್ಟು ಬಂದಿದೆ ಪೌಚಲ್ಲಿ, ನೀರಿನ ಪೌಚಲ್ಲಿ. ಅದನ್ನ ಯಾರಾದ್ರೂ ಕುಡಿದಿದ್ರೆ ಏನ್ ಗತಿ? ಆ ನಟ್ಟು ಕೂಡ ಪೂರ್ತಿ ತುಕ್ಕಿಡಿದೋಗಿದೆ, ಪೂರ್ತಿ ಜಂಗ್ ಬಂದಿದೆ. ಬಹುಶಃ ಅದು ನಮ್ಮ ಕೈಯಲ್ಲಿ ಸಿಕ್ತು, ನಾವು ಕುಡಿಲಿಲ್ಲ ಯಾರು. ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆದ ಕೇಸಿ ತೋರಿಸಿದ್ವಿ, ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ ಅಂತಂದು ಅವರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೆ ಆದ್ರೂ ಅವರು ಕೂಡ ನಮ್ಗೆ ಏನೋ ಅದು ಏನ್ ಮಾಡಿದ್ದಾರೆ ಏನಿಲ್ಲ ಅನ್ನೋದು ದಾಖಲೆ ಕೊಟ್ಟು ಕೇಳಿದ್ರು ಕೊಡ್ತಾ ಇಲ್ಲ. ಬಹುಶಃ ಇದೆಲ್ಲ ನೋಡಿದ್ರೆ ಒಳಸಂಚು ಆಗಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಈ ಕ್ಯಾರಿಬೋ ಫ್ಯಾಕ್ಟರಿಯ ಮಾಲೀಕರ ಜೊತೆ ಶಾಮೀಲ್ ಅದಾರ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಕೇಳಿದ್ರಪ್ಪ ಅಂತ ಕೇಳಿದಂತ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗ್ತಾ ಇಲ್ಲ, ನಾವು ಕೇಳಿದಂತ ಮಾಹಿತಿ ನೀಡ್ತಾ ಇಲ್ಲ. ಅಂದ್ರೆ ನಾವು ದೂರದಾರರು ಯಾರ ಹತ್ರ ಹೋಗಿ ಕೇಳ್ಬೇಕು? ನಾವು ಇದೇ ದೂರವಾಗಿ ಇದನ್ನು ಮಾಡಿದಕ್ಕೋಸ್ಕರ ನನ್ನ ಮನೆ ಮುಂದೆ ಬಂದು ಕೂತ್ಕೊಂಡ್ರಲ್ಲ ಕ್ಯಾರಿಬೋ ಮಾಲ ಏನು ಕಾರ್ಖಾನೆಯ ಸಿಬ್ಬಂದಿಗಳು ಅಷ್ಟರು ನನ್ನ ಮನೆ ಮುಂದೆ ಯಾಕೆ ಕೂತ್ಕೋಬೇಕಿತ್ತು? ನಿಮ್ಗೆ ಕೆಲಸ ಹೋಗಿದೆಯಾ? ಸಂಬಂಧಪಟ್ಟ ಇಲಾಖೆ ಇದೆ, ಕಾರ್ಮಿಕ ಇಲಾಖೆ ಇದೆ, ಅವ್ರ ಹತ್ರ ಹೋಗ್ಬೇಕಾಗಿತ್ತು. ನಮ್ಮ ಮನೆ ಹತ್ರ ಯಾಕೆ ಬಂದ್ರಿ ನೀವು? ನಾ ಬಂದಿರೋ ನೀವು ನೋಡಿ, ಉದ್ದೇಶಪೂರ್ವಕವಾಗಿ ನೀವು ಬಂದಿರುವಂತರು ಯಾರೂ ಕೂಡ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಬಂದಿಲ್ಲ, ನಿಮಗೆ ಕೊಟ್ಟು ಕಳಿಸಿದ್ದಾರೆ. ಆಮೇಲೆ ನಿನ್ನೆ ಆ ನನ್ನ ಮನೆ ಹತ್ರ ಬಂದು ಕುತ್ಕೊಂಡಾಗ ಯಾರೋ ಒಬ್ಬ ಹುಡುಗ ವಿಡಿಯೋ ಕಾಲ್ ಮುಖಾಂತರ ಅವ್ರ ಮಾಲೀಕರಿಗೆ ತೋರಿಸ್ತಾ ಇದ್ದ, ಈ ತರ ಆಗ್ತಾ ಇದೆ, ಈ ತರ ನೋಡ್ರಿ ಅಂತಂದು ವಿಡಿಯೋ ಕಾಲ್ ಮುಖಾಂತರ ತೋರ್ಸಾಕತ್ತಿದ್ದ. ಅದು ಕೆಲವೊಂದಿಷ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ನೋಡ್ಕೊಂಡಿದ್ದಾರೆ, ಆ ವಿಡಿಯೋನು ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಆ ನಮ್ಮ ಮನೆಯಿಂದ ಎದ್ದು ಹೋಗಂತಂದು ಪೊಲೀಸ್ ಇಲಾಖೆಯವರು ಹೇಳಿದ್ರಾಗ ಎದ್ದು ಹೋಗ್ಲಿಲ್ಲ. ಆನಂತರ ಪೊಲೀಸ್ ಇಲಾಖೆಯವರು ಸಂಬಂಧಪಟ್ಟ ಮಾಲೀಕನಿಗೆ, ಕ್ಯಾರಿಬೋ ಮಾಲೀಕನಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಈಗ ಗಚರ್ ಕಟ್ ಕಳಿಸ್ರಿ ಅಂದ್ವ. ನಾ ಆಮೇಲೆ ಅವ್ರಿಗೆ ಯಾರಿಗೋ ಗೋಟ್ರ ಅನ್ನೋವಂಗ, ಬಸವರಾಜ್ ಗೋಟ್ರ ಅನ್ನೋಂಗ ಯಾರಿಗೋ ಒಬ್ರಿಗೆ ಫೋನ್ ಮಾಡಿ ಕೇಸಿ ಹೇಳಿದ್ಮೇಲೆ ಎದ್ದು ಹೋಗ್ಯಾರ ಅವರು. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಕ್ಯಾರಿಬೋ ಮಾಲೀಕನೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾನೆ. ಬಹುಶಃ ನೀವು ಮಾಡಿರುವಂತ ತಪ್ಪನ್ನ ಮುಚ್ಚ ಹಾಕೊಳ್ಳೋಕ್ಕೋಸ್ಕರ ಈ ತರ ಮಾಡಿದ್ರಪ್ಪ ಅಂದ್ರೆ ಇದು ಆಗೋದಿಲ್ಲ. ಆ ಬಂದಿರುವಂತ ಅಮಾಯಕ ಕಾರ್ಮಿಕರ ಮೇಲೆ ನೀನು ಧೋರಣೆ ಮಾಡಾಕತ್ತಿದ್ದೀನಿ ಅವ್ರನ್ನ. ಪಾಪ ಅವ್ರ ಅಮಾಯಕರು, ಅವ್ರನ್ನ ಇದು ಈ ಹೋರಾಟದಲ್ಲಿ ಕರ್ಕೊಂಡ್ ಬರ್ಬೇಡ. ಯಾಕಂತಂದ್ರೆ ನಾಳೆ ಹೆಚ್ಚು ಕಡಿಮೆ ಆದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಆತಪ್ಪ ಅಂತಂದ್ರೆ ನೀನು ಬರಂಗಿಲ್ಲ, ನೀನು ಬರಂಗಿಲ್ಲ, ನಿನ್ ಮನೆಯವರು ಯಾರು ಬರಂಗಿಲ್ಲ, ನಿನ್ ಮಕ್ಕಳು ಬರಂಗಿಲ್ಲ. ಯಾಕೆ ಕಳಿಸ್ತೀಯ ಅವ್ರನ್ನ? ಬಹುಶಃ ನಿನ್ನೆ ನಾ ಕಂಪ್ಲೇಂಟ್ ಮಾಡಿದ್ರಪ್ಪ ಅಂದ್ರೆ ಇದ್ದರು ಅಂತ ಎಲ್ಲರ ಮೇಲೂ ಕಂಪ್ಲೇಂಟ್ ಆಗ್ತಿತ್ತು. ನಾ ಮಾಡ್ಲಿಲ್ಲ, ಯಾಕಂದ್ರೆ ಬಂದಿರೋರು ಎಲ್ಲರಿಗೂ ಅವ್ರಿಗೆ ವಿಷಯ ತಿಳಿದೇ ಬಂದಿರೋರು, ನಿನ್ನ ಒತ್ತಾಯಕ್ಕೋಸ್ಕರ ಬಂದವರು, ಅವರು ಉದ್ದೇಶಪೂರ್ವಕವಾಗಿ ಬಂದರಲ್ಲ. ಆಮೇಲೆ ನಿನ್ನ ಗಾಡಿನ ಕೊಟ್ಟು ಕಳಿಸಿದ್ಯಾ ಅವ್ರಿಗೆ ಅಷ್ಟ್ರಿಗೂ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವನದು ಏನಿದೆ ಕ್ಯಾರಿಬೋದು ಲೈಸೆನ್ಸ್, ಗ್ರಾಮ ಪಂಚಾಯತ್ನ ಲೈಸೆನ್ಸ್ ರಿನ್ಯೂವಲ್ ಆಗಿದ್ದೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಎರಡು ವರ್ಷ ಆದರೂ ಕೂಡ ಇದಕ್ಕೆ ಒಳ್ಳೆ ರಿನ್ಯೂವಲ್ ಆಗಿಲ್ಲ. ಇದಕ್ಕೆ ಗ್ರಾಮ ಪಂಚಾಯತಿಯವರು ಯಾಕೆ ಕೂತ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿ ನಿರೀಕ್ಷಕರು ಏನಾದ್ರು ಅವ್ರು ಯಾಕೆ ಸುಮ್ಮನೆ ಕುಂತ್ಕೊಂಡ್ರು ಅನ್ನೋದು ಗೊತ್ತಾಗಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ, ಇದು ಎಲ್ಲವಾಗಿ ಓವರಾಲ್ ಆಗಿ ಆರೋಗ್ಯ ಅಧಿಕಾರಿಗಳು ಮತ್ತು ಕ್ಯಾರಿಬೋದವರು ಇವರೆಲ್ಲರೂ ಒಳ ಸಂಚು ಅವ್ರವ್ರು ಇಬ್ಬರು ಕಂಬೈಂಡ್ ಆಗಿ ಇದನ್ನ ಕೇಸ್ ಮುಚ್ಚಿ ಹಾಕೋಕಂತ ನೋಡ್ತಾ ಇದ್ದಾರೆ. ನಾವು ಇದನ್ನ ಸುಮ್ಮನೆ ಕುತ್ಕೊಳ್ಳಂಗಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಸಮಸ್ತ ಬಾಗಲಕೋಟೆ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಜಿಲ್ಲಾ ಉಪಾಧ್ಯಕ್ಷರಾಗಿರ್ಬೋದು, ಆಮೇಲೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವಕೀಲರ ಬಳಗರಾಗಿರ್ಬೋದು, ಆಮೇಲೆ ವಿದ್ಯಾರ್ಥಿ ಘಟಕ ಆಗಿರ್ಬೋದು, ರೈತ ಘಟಕ ಆಗಿರ್ಬೋದು, ಎಲ್ಲಾ ಘಟಕದವ್ರು ಕೂಡ್ಕೊಂಡು ಈ ಹೋರಾಟವನ್ನ ಜಿಲ್ಲಾ ವ್ಯಾಪ್ತಿ ಮಾಡ್ತೀವಿ ಅಂತಂದು ಮಾನ್ಯ ನಮ್ಮ ಎಲ್ಲ ನನ್ನ ಮಾಧ್ಯಮ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ ಇದನ್ನ.
ಆಫೀಸ್ದಾಗ ಹೋದಾಗ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಏಕಾಏಕಿ ಬಂದು ನಮ್ಮ ಗುಂಪು ಕಟ್ಟಿ, ಹಾಗೂ ಭೋಗಾಪುರ ಅವರು ಮಾವರು ಕೂಡ ಇದ್ರಲ್ಲಿ ಹಳೆಯ ಅವರು ಕೂಡ ಬಂದು ಕಾಸಿ ನಮ್ಮನ್ನು ಗುಂಪು ಕಟ್ಟಿ ತಡೆ ಹಿಡಿದ್ರು. ತಡೆ ಹಿಡಿದಾಗ ಯಾಕ ಅಂತ ಕೇಳಿದಾಗಿಲ್ಲ, ನಮ್ಗೆ ಕಂಪ್ನಿಯಿಂದ ಹೊರಗೆ ಹಾಕ್ಯಾರ, ನೀವು ಕೆಲಸ ಕೊಡ್ರಿ ಅಂತೇಳಿ. ನಾವು ಕೆಲಸ ಕೊಡೋಕೆ ಅವ್ರಿಗೆ ಯಾರೂ ಅಲ್ಲ, ನಾವು ನಮ್ಮ ಕಡೆ ಕೆಲಸಕ್ಕೂ ಅಲ್ಲ ಅವರು. ಅವ್ರ ಮ್ಯಾಗ ನಾವು ಕಂಪ್ಲೇಂಟೂ ಮಾಡಂಗಿಲ್ಲ, ಅವ್ರ ಮ್ಯಾಗ ದೂರ ಹಾಕ್ಲೇನೂ ಕೊಡೋದಿಲ್ಲ ನಾವು. ಏಕಾಏಕಿ ಬಂದಾಗ ನಾವು ಒಂದು ಇದು ಕೇಳಕ್ಕೆ ಹೋಗಿದ್ದೀವಿ ಅವ್ರಿಗೆ. ಎರಡು ಸಾವಿರ ಇಪ್ಪತ್ತ್ಮೂರದಾಗ ಒಂದು ಇದಾಗಿತ್ತು, ಯಾರೋ ಪತ್ರಕರ್ತರು ಅವರು ಕೂಡ ಬಾಟ್ಲಿಯಲ್ಲಿ ಒಂದು ಲೀಟ್ರ್ ಬಾಟ್ಲಿಯಲ್ಲಿ ಒಂದು ದೂರ ದಾಖಲೆ ಮಾಡಿದ್ರು ನಮ್ಮ ಇಲ್ಕಲ್ದ ಪತ್ರಕರ್ತರು.
ಕೊಪ್ಪಿ ಜಂಡಿ ಇತ್ತದಾಗ ಅವ್ರಿಗೆ ಕೂಡ ಅದ ರೀ ಅದ ರೀತಿಯಿಂದ ಮಾಡ್ಯಾರ. ನಾವು ಅದನ್ನು ಕೂಡ ಕೇಳಕ್ ಹೋದಾಗ ಆ ಸಿಟ್ಟು ಇಟ್ಕೊಂಡು ಮತ್ತು ನಮ್ಮ ಮ್ಯಾಗ ದುರ್ದೇಶ ಇಟ್ಕೊಂಡು
ದಾಖಲೆ ಮಾಡಿದ್ರಂದ್ರೂ ಕೂಡ ಆ ಪತ್ರಕರ್ತರಿಗೆ ಸರಿಯಾದ ಒಂದು ಮಾಹಿತಿನೂ ಕೂಡ ಕೊಟ್ಟಿಲ್ಲ. ಅದು ಕೇಳಿದ್ರಪ್ಪ ಅಂತಂದ್ರೆ ಅದನ್ನು ಕೂಡ ಅವರು ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡೋವಲ್ರು. ಎಷ್ಟರ ಮಟ್ಟಿಗೆ ಇದು ಇದೊಂದು ಪ್ರಕರಣ, ಸಾಕಷ್ಟು ಪ್ರಕರಣ ಅದಾವು ಕ್ಯಾರಿಬೋದ ವಿರುದ್ಧ. ಅಷ್ಟೇ ಅಲ್ಲ, ನಿನ್ನೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ಇಲ್ಲಿ ಒಬ್ಬವನು ಹೇಳ್ತಾನೆ, ಕುಡ್ ಸತ್ರಪ್ಪ ಒಬ್ಬ ಸಾಯ್ತಿದ್ದ ಕುಡಿದ ಕೇಶಿ, ಅದನ್ನ ಯಾಕೆ ನೀವು ಹೋರಾಟ ಮಾಡಕ್ ಹೋದ್ರಿ ಅಂತ ಕೇಳ್ತಾನೆ.
ಹ್ಞೂ ಅಷ್ಟೇ.
ಸತ್ರ ಒಬ್ಬ ಸಾಯ್ತಾನ ಅಂತಂದು ಹೇಳ್ತಾನೆ. ಅಂದ್ರೆ ಇವತ್ತು ನಟ್ಟ ಹಾಕಿ ಕೊಡ್ತಾರ, ನಾಳೆ ವಿಷ ಹಾಕಿ ಕೊಟ್ಟರು ಕುಡಿಬೇಕಾ? ಜೀವ ಉಳಿಸುವಂತಹ ಜಲ ಜೀವಕ್ಕೆ ಕಂಟಕ ಆದ್ರೆ ಹಂಗೆ? ಅದಕ್ಕೆ ಇದಕ್ಕೊಂದು ಒಂದು ಸರಳವಾಗಿ ಒಂದು ಹೆಸರಿಟ್ಟಿದ್ದೀನಿ, ಒಂದು ನಟ್ಟಿನ ಕತೆ. ಒಂದು ನಟ್ಟಿನ ಕತೆ ಅಂದ್ರೆ ಇವರು ವಿಷ ಕೊಟ್ಟರು ಕುಡಿಬೇಕು, ನಾಳೆ ಒಂದು ಕೂದಲ ಹಾಕಿ ಕೊಟ್ಟರು ಕುಡಿಬೇಕು, ಕಾಪಿ ಏನದು ಕಾಪಿ ಜಿಡ್ರ ಹಾಕಿ ಕೊಟ್ಟರು ಕುಡಿಬೇಕು, ಹಲ್ಲಿ ಹಾಕಿ ಕೊಟ್ಟರು ಕುಡಿಬೇಕಾ? ಅದಕ್ಕೆ ನಾನು ಮಾನ್ಯ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ವಿನಂತಿಸ್ಕೊಳ್ತೇನೆ ಏನಂದ್ರೆ, ilkal ಜನತೆಗೆ ಮತ್ತು ಸಮಸ್ತ ಕರ್ನಾಟಕ ಜನತೆಗೆ ವಿನಂತಿಸ್ಕೊಳ್ತೇನೆ ಅಂದ್ರೆ, ಕುಡಿಯೋಕೆ ಯೋಗ್ಯವಲ್ಲ ಕ್ಯಾರಿಬೋ ನೀರು, ದಯವಿಟ್ಟು ಯಾರೂ ಕೂಡ ಕುಡಿಬೇಡಿ. ನೀವು ಕುಡಿದ್ರಪ್ಪ ನಿಮ್ಮ ಜೀವಕ್ಕೆ ಯಾರೂ ಕೂಡ ಗ್ಯಾರಂಟಿ ಇಲ್ಲ. ಹಾಗಾಗಿ ಕ್ಯಾರಿಬೋ ನೀರನ್ನು ಕುಡಿಯೋ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ.
ನೋಡಿ ಹೊಲದಲ್ಲಿ ಕೆಲಸ ಇದೆ, ನೀವು ಮಾಡ್ರಮ್ಮ ಅಂತ ಹೇಳಿದ್ದು ಕರೆ. ನಾನು ಮೂರು ಹೊತ್ತು ಊಟ ಹಾಕ್ತೀನಿ, ಪಗಾರ ಕೊಡ್ತೀನಿ ಅಂತ ನಾನು ಹೇಳಿಲ್ಲ. ನಾನು ಸೇಫ್ಟಿಗೋಸ್ಕರ ನನಗೆ ಬಡಿತಾರಂತದಕ್ಕೆ, ನನಗೆ ಅಲ್ಲಿ ಹಲ್ಲೆ ಮಾಡ್ತಾರ ಅನ್ನೋದಕ್ಕೆ ನಾನು ಅವ್ರಿಗೆ ಹೇಳಿನಿ, ನಾನು ಪಗಾರ ಕೊಡ್ತೀನಿ ಅಂತ ಹೇಳಿಲ್ಲ, ನನ್ನಲ್ಲಿ ಹೊಲದಲ್ಲಿ ಕೆಲಸ ಮಾಡ್ರಿ ಅಂತ ಹೇಳಿ ನಾನು ನಾನು ಅದು ಮಾತಾಡಲಿಲ್ಲ ಅಂದ್ರೆ ಬಡಿತಿದ್ರು ಅವರು.
ಇಲ್ಲ
ನೀವು ಪಂಚಾಯತಿಗೆ ಯಾಕೆ ಹೋಗಿದ್ರಿ?
ನಾನು ಅದು ದಾಖಲಾತಿ ದಾಖಲಾತಿ ತಗೊಳಕ್ ಹೋಗಿದ್ದೀವಿ ರೀ,
ದಾಖಲಾತಿ ಎರಡ್ ಸಾವಿರದ ಇಪ್ಪತ್ತ್ ಮೂರ ನಿಮ್ಗೆ ಅವಾಗಲೇ ತೋರಿಸಿದ್ನಲ್ಲ ನಾನು.
ಕುಡಿಯೋ ಸು ಸಿದ್ದು ನನ್ನ ನೀರು ನೀರು ನೀರಿಗೋಸ್ಕರ.
ನೀರಿನ ಘಟಕ ಏನೈತಲ್ಲ ಇದು, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಲಾಸ್ಟ್ ಅವರು ರಿನ್ಯೂವಲ್ ಕೇಳಕ್ಕಂತಂದು ಹೋಗಿದ್ವಿ ನಾವು. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಲಾಸ್ಟ್ ಆಗಿದೆ, ಕೊನೆಯದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ತನಕ ಇನ್ನ ಇನ್ನ ಎರಡು ವರ್ಷದ ಅವ್ರು ಮಾಡಿಸಿಲ್ಲ. ಯಾವ ಕಾರಣಕ್ಕೆ ಮಾಡಿಸಿಲ್ಲ ಅಂತಂದು ಉದ್ದೇಶಕ್ಕೋಸ್ಕರ ನಾವು ಕೇಳಕ್ಕಂತಂದು ಹೋಗಿದ್ವಿ. ನಾವು ಹೋಗೋ ಟೈಮಲ್ಲಿ ಕ್ಯಾರಿಬೋದ ಕಂಪ್ನಿ ಮುದಾಶೆ ಹೋಗ್ಬೇಕಲ್ಲ, ಹೋಗೋದ್ನಾಗ ಅಲ್ಲಿ ಮಾಲೀಕರು ಕುಂತಿದ್ರು, ಮಾಲೀಕನ ಮಗನು ಕುಂತಿದ್ರು. ನೋಡ್ಕೊಂಡು ನಾವು ಹೋಗೋದೆಲ್ಲ ನೋಡ್ಕೊಂಡು ಅವ್ರು ಅಷ್ಟನ್ನು ಕಳಿಸ್ಯಾರ. ಇವ್ರು ಕಂಪ್ನಿ ಬಂದೈತೆ ಅಂತಂದು ಹೇಳ್ತಾರೆ. ಆದ್ರೆ ಬಂದಿರುವಂಥ ಎಲ್ಲ ಹೆಣ್ಮಕ್ಳು ಏನಂದ್ರೆ ಕಂಪ್ನಿ ಹಾಕೊಂಡಿರುವಂಥ, ಕಂಪ್ನಿ ಕೊಟ್ಟಿರುವಂಥ ಸೀರೆಯಲ್ಲೇ ಬಂದಿದ್ದಾರೆ. ಮತ್ತು ಕಂಪ್ನಿ ಚಲೋ ಐತೆ ಅಂತ ತಿಳ್ಕೊಬೇಕು ಅಥವಾ ಬಂದೈತೆ ಅಂತ ತಿಳ್ಕೊಬೇಕು ನಾವು.
ಅವ್ರು ಇನ್ನೊಂದು ಆರೋಪ ಮಾಡ್ತಾರ, ದುಡ್ಡು ಕೇಳಿದ್ರೆ ನಮ್ಗೆ ಅಂತಂದು.
ಸರ್, ಇವಾಗ ಕಳ್ಳ ಸಿಕ್ಕಿದ ಮೇಲೆ ನೂರೆಂಟೆಲ್ಲ ಸುಳ್ಳು ಹೇಳ್ತಾನೆ.
ಇಲ್ಲ, ನಿನ್ನೆ ಅಲ್ಲಿ ಹೋದಾಗ ಅವರು ಅಂದ್ರು ದುಡ್ಡು ಕೇಳಿದ್ರು ಅಂತೇಳಿ. ಅದಕ್ಕೆ ನಾವು ಕೂಡ ಪ್ರಶ್ನೆ ಮಾಡಿದ್ವಿ, ಯಾರು ಕೇಳಿದ್ರು ಅಂತೇಳಿ. ನಾವೇನೋ ಕೇಳಿದ್ವಿ ಅಂತ ಹೇಳಿದ್ರು. ನಾವು ಕೇಳಾಕ ನಾನು ಅವ್ರಿಗೆ ಅಂದೆ, ನಾವು ಕಂಪ್ನಿಯವರ ದುಡ್ಡು ಕೇಳಾಕ? ಹಂಗಾರೆ ನಿಮ್ಗೆ ವಿಷಯ ಗೊತ್ತಿಲ್ಲ, ದುಡ್ಡು ಕೊ- ಕೊಡ್ತೀನಿ ಅಂತ ಬಂದವ್ರು ಯಾರು, ಅವ್ರು ಯಾರು ತೋರ್ಸ್ ಅಂತ ಹೇಳಿದ್ರೆ ಅವ್ರ ಮುಂದೆ ಏನೋ ಮಾತಾಡಿಲ್ಲ. ಅಲ್ಲೇ ಮಾತಿಗೆ ಅವ್ರು ನಿಲ್ಲಿಸ್ಬಿಟ್ರು, ವಿರಾಮವನ್ನು ಕೊಟ್ಟರು ಅವರು. ಸುಮ್ಮ ಅದೇನಂತಂದ್ರೆ ಒಳಸಂಚೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ ಅವರು. ಕರವೇ ಕಾರ್ಯಕರ್ತರ ಮೇಲೆ ನಾವು ಗೂಬೆಯನ್ನ ಕೂರಿಸ್ಬೇಕು, ಅವರ ಚಾರಿತ್ರ್ಯ ಬದಲಾವಣೆ ಮಾಡಬೇಕು ಅಂತೇಳಿ ಆಲ್ರೆಡಿ ಅವರೊಂದು ಆ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಕಾರ್ಮಿಕರನ್ನ ಇಟ್ಕೊಂಡು ನಮ್ಮ ಮೇಲೆ ದೋಷಾರೋಪಣೆ ಮಾಡಲೇಬೇಕು ಅಂತ ಈ ರೀತಿ ಒಂದು ನಾಟಕವನ್ನು ಪ್ರಾರಂಭ ಮಾಡಿದ್ದಾರೆ. ಆ ನಾಟಕವನ್ನ ಯಶಸ್ವಿ ಆಗಲಿ ಅಂತ ನಾವು ಕೂಡ ಬಯಸ್ತೀವಿ. ಆ ನಾಟಕ ಯಶಸ್ವಿ ಆಗದೆ ಇರುವಾಗ ನೋಡುವಂತ ಕೆಲಸ ನಾವು ಕೂಡ ಮಾಡ್ತೀವಿ.